ಅಬ್ಬಬ್ಬ, ಏನ್ ರೈತರಿ ಈ ಪರಿ ನೋಡತ್ತಾರಲ್ಲ, ಏನದ ಅಂತ ಹೇಳಿ ನೀವು ಆಶ್ಚರ್ಯ ಪಡ್ತಿರ್ಬೋದು. ಸ್ನೇಹಿತರೆ, ಇದು ಬಹಳ ಬೆನಿಫಿಟ್ ಆಗುತ್ತೆ. ರೈತರು ಯಾರು ಶುಗರ್ ಕೇನ್ ಬೆಳೆಸ್ತಾರೆ, ಯಾರು ಭತ್ತ ಬೆಳೆಸ್ತಾರೆ, ಅವ್ರಿಗೆ ಬಹಳ ಬೆನಿಫಿಟ್ ಆಗುತ್ತೆ. ಪ್ಲೀಸ್ ವಿಡಿಯೋ ಫುಲ್ ಕಂಪ್ಲೀಟ್ ಆಗಿ ನೋಡಿ. ಸೊ ಅದಕ್ಕಿಂತ ಮುಂಚೆ ನಾವು ಏನ್ ಅಂದ್ರೆ, ನೀವು ಟ್ರಾಶಸ್ ಏನಿರುತ್ತಲ್ಲ, ನೀವು ಬೆಳೆ ಆದ ತಕ್ಷಣ ನಿಮ್ದು ಕಸ ಕಡ್ಡಿ, ಶುಗರ್ ಕೇನ್ ಕಸ ಕಡ್ಡಿ ಇರುತ್ತಲ್ಲ, ಅದು ಸ್ಪೆಷಲಿ ಸುಡಕ್ ಹೋಗ್ಬೇಡ್ರಿ. ನೀವು ಸುಟ್ಟಿದ್ರ ನಿಮ್ದು ದುಡ್ಡು ಸುಟ್ಟಂಗ. ಯಾಕಂದ್ರೆ ಈ ಟ್ರಾಶಸ್ ನಲ್ಲಿ ಶುಗರ್ ಕೇನ್ ಎಲಿ ಏನಿರ್ತತಲ್ಲ, ಹಾರ್ವೆಸ್ಟ್ ಆಕ್ಷನ್ ಏನಿರುತ್ತಲ್ಲ, ಅದರಲ್ಲಿ ಗೊಬ್ಬರ ಅಂಶ ಇರ್ತೈತಿ, ನೈಟ್ರೋಜನ್ ಅಂಶ ಇರ್ತೈತಿ. ನೀವು ಅದೇ ಗೊಬ್ಬರ ಯೂಸ್ ಮಾಡ್ಕೋಬೇಕು, ಮಲ್ಟಿಪ್ಲೈ ಮಾಡ್ಕೋಬೇಕು. ಅಲ್ಲೇ ಡಿಕಂಪೋಸ್ ಮಾಡ್ಕೊಂಡ್ರೆ ನೀವು ದುಡ್ಡು ಸೇವ್ ಮಾಡ್ದಂಗೂ ಆಗತ್ತ. ಆಮೇಲೆ ನಿಮ್ದು ದುಡ್ಡು ಖರ್ಚು ಏನಿರ್ತದೆ ಕಡಿಮೆ ಆಗತ್ತೆ ಸ್ನೇಹಿತರೆ. ಸೊ ಇದು ಯಾವ ತರ ಮಾಡ್ಬೇಕಂತ ಹೇಳಿ ಈ ವಿಡಿಯೋನ ನಿಮ್ಗೆ ತೋರಿಸ್ತೀವಿ. ಸೊ ಅದಕ್ಕಿಂತ ಮುಂಚೆ ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ರಿಕ್ವೆಸ್ಟ್ ಮಾಡ್ತೀವಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ. ಆಮೇಲೆ ಫೇಸ್ಬುಕ್ ನಲ್ಲಿ ಯಾರು ನೋಡ್ತಿದ್ರ, ಪ್ಲೀಸ್ ಪ್ಲೀಸ್ ನಮ್ಮ ಫೇಸ್ಬುಕ್ ಪೇಜ್ ಫಾಲೋ ಮಾಡ್ರಿ. ಸೊ ನೀವು ಒಂದು ಲೈಕ್, ನಿಮ್ದು ಒಂದು ಶೇರು ನಮಗೆ ಭಾಳ ಪ್ರೋತ್ಸಾಹ ಕೊಡುತ್ತಾ, ಆಮೇಲೆ ನಮಗೆ ಎನ್ಕರೇಜ್ ಮಾಡುತ್ತೆ ಹೊಸ ಹೊಸ ಮಷಿನ್ ಮಾಡೋಕ್ಕಿಂತ ಮುಂಚೆ. ಸೊ ಸ್ನೇಹಿತರೆ, ಈಗ ನೀವು ನೋಡ್ತಾ ಇದ್ರಲ್ಲ, ಇದು ಸ್ಟಬಲ್ ಶೇವರ್ ಅಂತ ಹೇಳ್ತೀವಿ. ಸ್ಟಬಲ್ ಶೇವರ್ ಅಂದ್ರೆ ಇದು ಬಹಳ ಬೆನಿಫಿಟ್ ಆಗುತ್ತೆ. ಆಮೇಲೆ ಈ ಮಷಿನ್ ನಿಮಗೆ ತಗೋಬೇಕಂದ್ರೆ ಮಾರ್ಕೆಟ್ ಅಲ್ಲಿ ನಿಮಗೆ ಗೌರ್ಮೆಂಟ್ ಕಡೆಯಿಂದ ಸಬ್ಸಿಡಿನೂ ಸಿಗತ್ತೆ. ಇದರ ಟೋಟಲ್ ಬೆಲೆ 1,60,000 ರೂಪಾಯಿ ಟೋಟಲ್ ಬೆಲೆ ಇದೆ. ಇದು ಕ್ಯಾಟಗರಿಗೆ ನಿಮ್ಗೆ SC ST category ಅಂತಂದ್ರೆ ನೀವು 45ರಿಂದ 50,000 ರೂಪಾಯಿ ನೀವು ತಗೋಬಹುದು. ಆಮೇಲೆ ಜನರಲ್ ಬೇಕಾದ್ರೆ ನೀವು 90,000 ರೂಪಾಯಿಲಿಂದ 1 ಲಕ್ಷ ತನಕ ನಿಮ್ಗೆ ಚಾರ್ಜಸ್ ಆಗುತ್ತೆ. ಸೊ ಸ್ನೇಹಿತರೆ, ಇದಕ್ಕೆ ಡಾಕ್ಯುಮೆಂಟ್ಸ್ ಏನೇನು ಬೇಕಂದ್ರೆ ನಿಮಗೆ ಟ್ರ್ಯಾಕ್ಟರ್ದ RC book ಬೇಕು, ಮತ್ತೆ ಹೊಲದ ಪಾಣಿ ಬುಕ್ ಬೇಕು, ನಿಮ್ಮ ಕ್ಯಾಟಗರಿ ಇತ್ತಂದ್ರೆ ಕ್ಯಾಟಗರಿ ಸರ್ಟಿಫಿಕೇಟ್ ಬೇಕು ಒಂದು. ಆಮೇಲೆ RTGS ಯಾವ ಕಂಪ್ನಿ ಥ್ರೂ ತಗೋತಿದ್ರೆ ಅದ್ರದ್ದು RTGS ನೀವು ಮಾಡಿಸ್ಬೇಕು. ಆಮೇಲೆ ನೀವು ಇದು ಎಲ್ಲ ಡಾಕ್ಯುಮೆಂಟ್ಸ್ ನಿಮ್ಮ ರೈತ ಸಂಪರ್ಕ ಕೇಂದ್ರ ಇರುತ್ತಲ್ಲ, ಅಲ್ಲಿ ನೀವು ಸಬ್ಮಿಟ್ ಮಾಡಿದ್ರೆ ನಿಮಗೆ ಸಿಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಈ ಮಷಿನ್ ಬೆನಿಫಿಟ್ ಏನು ಅಂತ ಕೇಳ್ತಿರ್ಬೋದು, ಹೌದಾ? ಈ ಮಷಿನ್ಲಿಂದ ನೀವು ನೋಡಿ, ಒಂದ್ಸತಿ ಸ್ಟಬಲ್ ಮಾಡಿದ್ರೆ ನಿಮ್ದು ಏನ್ ಕಸ ಕಡ್ಡಿ ಇರ್ತದಲ್ಲ, ಅದು ಪುಡಿ ಪುಡಿ ಆಗುತ್ತೆ. ಪುಡಿ ಪುಡಿ ಆದ್ರೆ ಅಲ್ಲಿ ಮಲ್ಚ್ ಮಾಡಿ ನೀವು ಗೊಬ್ಬರ ಅಂತ ಕನ್ವರ್ಟ್ ಮಾಡ್ಬೋದು. ಆಮೇಲೆ ಡಿಕಂಪೋಸ್ ಆಗ್ಬಿಡುತ್ತೆ ಸ್ನೇಹಿತರೆ. ಆಮೇಲೆ ಇದು ಆದ ತಕ್ಷಣ, ನೀವು ಮಾಡಿದ ತಕ್ಷಣ ನೀವು ಏನ್ ನೀರ್ ಬಿಡ್ತೀರಾ ಅಥವಾ ಏನ್ ಇರಿಗೇಷನ್ ಮಾಡ್ತೀರಾ, ನಿಮ್ ನೀರು ಇವಾಪ್ರೇಷನ್ ಆಗಂಗಿಲ್ಲ. ಅಲ್ಲಿ ನೀವು ನೀರು ಉಳಿತಾಯನೂ ಮಾಡಿಸ್ಬೋದು ಸ್ನೇಹಿತರೆ. ಆಮೇಲೆ ಇನ್ನೊಂದು ಮೇನ್ ಬೆನಿಫಿಟ್ ಏನಂದ್ರ, ಈ ಸ್ಟಬಲ್ ಶೇವರ್ಲಿಂದ ಕೆಳಗಡೆ ಏನ್ ರಟೂನ್ಸ್ ಇರ್ತಾವಲ್ಲ, ಕೆಳಗೆ ಏನ್ ಫಂಟಿಗಳು ಅಂತ ಹೇಳ್ತೀವಲ್ಲ, ಆ ಚಿಗುರ್ತಾವ, ಇನ್ನ ಹೆಚ್ಚಿಗೆ ಚಿಗುರ್ತಾವ. ಸೊ ಚಿಗುರ್ದ ಮೇಲೆ ಏನಾಗತ್ತಂದ್ರ ನಿಮ್ದು ಇಳುವರಿ ಇನ್ನ ಇನ್ಕ್ರೀಸ್ ಆಗತ್ತೆ ಸ್ನೇಹಿತರೆ. ಹೊಸ ರಟೂನ್ಸ್ ಬರ್ತಾವ, ಒಳಗ ಕಣ್ಣುಗಳು ಹೆಚ್ಚಿಗೆ ಬರ್ತಾವ. ಸೊ ಇದ್ರಲ್ಲಿ ಏನಾಗತ್ತೆ ಅಂದ್ರೆ ನಿಮ್ ಇಳುವರಿನೂ ಇನ್ಕ್ರೀಸ್ ಆಗತ್ತೆ. ನಿಮ್ದು ಇಳುವರಿ ಇನ್ಕ್ರೀಸ್ ಆದ್ರೆ ನಿಮ್ ದುಡ್ಡು ಹೆಚ್ಚಿಗೆ ಆಗತ್ತಂತ ಅರ್ಥ. ಸೊ ಇದು ಒಂದು ಅಡ್ವಾಂಟೇಜು. ಆಮೇಲೆ ಪ್ರಾಪರ್ ಆಗಿ ಕರೆಕ್ಟ್ ಆಗಿ ಏರೇಷನ್ ಆಗತ್ತೆ, ಕೆಳಗೆ ಭೂಮಿನೂ ಟಿಲೇಜ್ ಕರೆಕ್ಟ್ ಚೆನ್ನಾಗಿ ಆಗತ್ತೆ, ಆಮೇಲೆ ನಿಮ್ಮ ಭೂಮಿ ಏರೇಷನ್ ಆಗತ್ತೆ. ಸೊ ಇವೆಲ್ಲ ಬಹಳ ಬೆನಿಫಿಟ್ ಇದಾವೆ ಸ್ನೇಹಿತರೆ. ಸೊ ಇದು ವೀಡ್ಸ್ನು ಹೆಚ್ಚಿಗೆ ಆಗಂಗಿಲ್ಲ, ಅದು ಒಂದು ಬೆನಿಫಿಟ್ ಭಾಳ ಆಗತ್ತೆ. ನೀವು ವೀಡ್ಸ್ ಏನು ದುಡ್ಡು ಇರ್ತತಲ್ಲ, ಅದನ್ನು ಉಳಿಸ್ಬೋದು ವಿಡಿಸೈಡ್ ಅಪ್ಲಿಕೇಶನ್ದು.
ಕಂಪಲ್ಸರಿ ರೈತರು ಯಾರು ದೊಡ್ಡ ರೈತರಿದ್ರಿ ಅಥವಾ ಸಣ್ಣ ರೈತರಿಗೆ ಬೇಕಂದ್ರೆ ರೆಂಟಿಗೂ ತಗೋಬಹುದು, ದೊಡ್ಡ ರೈತರು ಇದ್ದರೆ ಪರ್ಚೇಸ್ ಮಾಡ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಇದು ವಿಡಿಯೋ ನಿಮಗೆ ಇಷ್ಟವಾದ್ರೆ ಪ್ಲೀಸ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ರಿ, ನಮ್ದು ರೈತರ ಜೊತೆ ಶೇರ್ ಮಾಡ್ರಿ. ಯಾರು ಕಬ್ಬು ಬೆಳಿತಾರ ಅವ್ರಿಗೂ ಬೆನಿಫಿಟ್ ಆಗಲಿ. ಆಮೇಲೆ ನೀವು ಒಂದು ಲೈಕ್, ನಿಮ್ದು ಒಂದು ಸಬ್ಸ್ಕ್ರಿಪ್ಷನ್ ನಮಗೆ ಭಾಳ ಪ್ರೋತ್ಸಾಹ ಕೊಡುತ್ತೆ. ಪ್ಲೀಸ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ರಿ. Thank you so much. Jai Hind, Jai Karnataka.